ಯಾಕೆ ದೀಪು ಹಿಂಗೆ ಕುಕ್ಕಂಡೆ?
ಏ ಯಾಕೂ ಇಲ್ಲ, ಆ, ಇವಾಗ ಈ ಮನೆಗೆ ಎಲ್ಲಾರು ಇದ್ರಲ್ಲ, ಹೋದ್ರಲ್ಲ ಒಂದೇ ಸತಿ ಅಣ್ಣನು ಅದಕ್ಕೆ ಗಗನಕ್ಕಯ್ಯ ಎಲ್ಲರೂ ಹೋದ್ರಲ್ಲ, ಅದಕ್ಕೆ ಬೇಜಾರಾದಂಗಾತು. ಹ್ಞೂ ಅದಕ್ಕೆ ಅತ್ತ ನನಗೆ ಸುಮ್ಮನೆ ಕೂತ್ಕೊಂಡೆ. ಹ್ಞೂ ಎಲ್ಲಾರು ಬಂದು ಒಂದ್ಸತಿ ಹೋದರೆ ಮನೆಯೆಲ್ಲ ಬಿಕೋ ಅನಿಸುತ್ತೆ. ಹ್ಞೂ ಯಾರನ್ನ ಇದ್ದರೆ ಒಂಥರ ಮನೆಯೆಲ್ಲ ತುಂಬ್ದಂಗಿರುತ್ತೆ. ಹ್ಞೂ ಯಾರಿಲ್ಲ ಅಂದರೆ ಮನೆಯಾಗ ಒಂಥರ. ಹ್ಞೂ ಅದಕ್ಕೆ ಸುಮ್ಮನೆ ಕೂತ್ಕೊಂಡೆ ಒಂದು ಸ್ವಲ್ಪ ಹೊತ್ತು, ಆಮೇಲೆ ಕೆಲಸ ಮಾಡ್ಕೊಂಬನ ಅಂತ. ಆಮೇಲೆ ಹೋಗಿ ನಾನು ನೀನು ಸೌದೆ ತರಾನ, ಇಬ್ಬರಳು ಒಂದೊಂದವರೆ ಸೌದೆ ತಂದಾಕೆ ಮನೆ ನೀರು ಕಾಸಕ್ಕೆ ಬರ್ತವೆ.
ಇವ ಅಮ್ಮ ಏನು ಮೂವತ್ತ ಏನಪ್ಪ, ನಾನು ಹೇಳಿದ್ನಮ್ಮ ಸುಮ್ಮನಿರು, ನಾನು ದೀಪು ಹೋಗ್ತೀವಿ ಅಂದರೆ ಏನು ಮೂವತ್ತ ಏನೋ ತರೋಕ್ಕೆ. ನಾವು ಆಮೇಲೆ ಬೈಗಿಂದಂಗೆ ನಾಲ್ಕು ಗಂಟೆ ಹಂಗೆ ಹೋಗೋಣ. ನಾಲ್ಕು ಗಂಟೆ ಹಂಗೆ ಹೋಗಿ ತಲಕೊಂದೊಂದು ಬಾರಿ ಹೊತ್ಕೊಂಬರಕ್ಕೆ ನಿನಗೆ ಬಾರಿಲ್ಲ ಅಂತ ಕುರಂಬಳೆನೂ ತೆಂಗಿನ ಶಾಲೆ ಗರಿ ಅಂಥವೆಲ್ಲ ನಿನಗೆ ಕಟ್ಕೊಡ್ತೀನಿ. ನಾನು ಒಂದು ದಿವಸ ಗಟ್ಸೋದೆ ಅಂತವು ಎಡಮಟ್ಟೆ ಒಂದು ದಿವ್ಸ ಗಟ್ಸೋದೆ ಅಂತವು ನಾನು ಹೊತ್ಕೊಂಬ್ತೀನಿ. ಹಾಂ, ನಿನಗೆ ಹೊತ್ಕೊಂಬಕ್ಕೆ ಅಲ್ವಲ್ಲ ಬಾರನ, ಅದಕ್ಕೆ ನಾನೇ ದಿಮ್ಮನ ನಾನೆಲ್ಲ ಓದ್ಕೊಂಬತ್ತೀನಿ. ಹ್ಞೂ ಇಬ್ಬರಳ ಆಮೇಲೆ ನಾಲ್ಕು ಗಂಟೆಯಿಂದ ಹೋಗೋಣ. ಹ್ಞೂ ಹೋಗಿ ಎಲ್ಲ ಬೋಕ್ ಮಾಡ್ಕೊಂಡು ಒಂದು ಸೆಣ ಉಲ್ಟ್ಕೆ. ಹ್ಞೂ ಆಮೇಲೆ ಹೋಗೋಣ, ನಾಲ್ಕು ಗಂಟೆಯಿಂದ ಹೋಗೋಣ.
ಸರಿ ಆಯ್ತು ಹೇಳು. ಹ್ಞೂ ಆಮೇಲೆ ಹೋಗೋಕ್ಕಾಗುತ್ತೆ. ಎಲ್ಲ ಕಡ್ದು ಅಚ್ಚುಕಟ್ಟಾಗಿ ತಗೊಂಬಂದು ಹೆಂಗು ಒಣಗಿರ್ತಾವಲ್ಲ ಬಿಸ್ಲಕ್ಕೆ ಹಾಕೊಂಡು ಶಣನ ಒಳೆ ಒಲೆ ಮುಂದಕ್ಕೆ ಇಕ್ಕೆಮಕ್ಕಾಗುತ್ತೆ. ಹ್ಞೂ ನೀರು ಸೌದಿದ್ರೇನೆ ಮತ್ತೆ ನೀರು ಕಾಸಕ್ಕೆಲ್ಲನ ಬೇಕಾಗ್ತವೆ. ಹ್ಞೂ ಇಪ್ಪಟ್ಟೆಲ್ಲ ನಮ್ಮ ಕೆಲಸ ನಾವು ಇಬ್ಬರಳು ಟೈಮಿಗೆ ಸರಿ ಟೈಮಿಗೆ ಸರಿ ನಮ್ಮ ಕೆಲಸ ನಾವು ಮಾಡ್ಕೆ ಬಿಡ್ಬೇಕು. ಹ್ಞೂ ಯಾತು ಒಬ್ರು ಕಾತ್ಕೋಬಾರ್ದು, ಯಾತೋನು ಇದು ಮಾಡ್ಕೋಬಾರ್ದು. ಹ್ಞೂ ಎಲ್ಲ ಮುಗಿಯೋದ್ಕಿಂತ ಮುಂದೆ ಮುಂದಾಗ್ಲೇನೆ ಮುಂದೆ ಮುಂದಾಗ್ಲೇನೆ ಮಾಡ್ಕೆ ಬಿಡಬೇಕು.
ಓಟು ಬಿಟ್ಟು ಜನ, ಓಟು ಬಿಟ್ಟು ಜನ, ಥೋ, ಇಂಥ ಜನ ಎಲ್ಲೂ ನೋಡ್ಲಿಲ್ಲ. ಹ್ಮ್ ಓಟು ಬಿಟ್ಟು ಜನ.
ನಾನು ಇಂಥ ಕಂತ್ರಿ ಜನಗಳನ್ನೆಲ್ಲೂ ನೋಡಲಿಲ್ಲ. ಥೋ.
ಏಯ್, ಏನು ಏನ್ ಮಾತಾಡ್ತಾ ಇದೀಯಾ ನೀನ್? ನನ್ನ ಎದ್ರಿ ಮಾತಾಡೋಗಿಲ್ಲ. ಬಂದಿದ್ಯಾ? ನಾನು ನಾನು ಬರ್ತಾ ಇದ್ದೀನಿ ಅಂದ್ರೆ ನೀನ್ ಎದ್ರಿ ಕುಕ್ಕರ್ಸ್ಕೊಂಬಾರ್ದು. ಹ್ಮ್ ನಾನು ಬರ್ತಾ ಇದ್ದೀನಿ ಅಂದ್ರೆ ನಿನ್ ಸೈಡ್ಗೆ ಹೋಗ್ತಾ ಇರ್ಬೇಕು. ನಾನು ಬರ್ಬೇಕಾದ್ರೆ ನೀನ್ ಎದ್ರಿ ಕುಕ್ಕಂಗ್ ಕೊಡುದು ನನ್ನ ಎದುರಿಗೆ. ಏನ ಆಗೋದಾಗಿದ್ಯಾ? ಇಲ್ಲೋಡು, ನನಗೆ ಎದ್ರಿಕೊಂಡು ಕಾಪರ ಮಾಡ್ಬೇಕು ನೀನು. ನನ್ನ ಎದುರಿಗೆ ಎಲ್ಲೂ ಬರ್ಕೊಡ್ದು, ನನ್ನ ಎದುರಿಗೆ ಮಾತಾಡ್ಕೊಡ್ದು. ನೋಡು, ಹೇಳಿರ್ತೀನಿ, ನನ್ನ ಎದುರಿಗೆ ನೀನ್ ಕುಕ್ಕೊಂಡಿದೀಯ ಅಂದ್ರೆ ಸರಿಯಾಗೋದಿಲ್ಲ. ನಿನ್ನ ಮಕ ನನಗೆ ತೋರಿಸ್ಬೇಡ.
ಯಾಕಲೇ ಬೇಕಪ್ಪ, ಸರಿಯಾ ಮಾತಾಡು. ಯಾಕೋ ಏನ ನಿನ್ಗೆ ಹೆದ್ರಿಕೆ ಬೇಕು ನನ್ನ ಹೆಂಡ್ತಿ? ಯಾಕಲೇ ಯಾಕೋ?
ಅದೇ ಮತ್ತೆ ನೋಡು, ನಾವೇನು ಇವನ್ ಮನೆಯಾಗಿದ್ದೀವಿ, ಇವನ್ಗೆ ಹೆದ್ರಿಕೊಂಡು ಕಾಪ್ರ ಮಾಡ್ಬೇಕಂತೆ ಯಾಕೋ? ಹಾಂ ನಿನ್ಗೆ ಯಾಕೋ ಹೆದ್ರಿಕೆ ಬೇಕು? ಮರ್ಯಾದೆ ಕೊಟ್ಟು ಮರ್ಯಾದೆ ತಗೊಂಬತ್ ಕಲಿ. ಅಲ್ಕ ಅಲ್ಕ ಸುವರ್, ನೀನು ವಯಸ್ಸಿ ಸರಿಯಾಗಿ ಮಾತಾಡೋದ್ ಕಲಿ. ಹ್ಞೂ ನಿನ್ ಸೊಸೆಯರ್ನ ಎದುರಿಸ್ಕೊಂಡು ತಿಂತಾ ಇದೆಯಲ್ಲ, ಹಂಗಂತ ತಿಳ್ಕೊಂಡಿದ್ಯಾ ನಮ್ಮನ್ನ? ಏಯ್, ನಿನ್ ಬಂಡವಾಳ ನನಗೆಲ್ಲ ಗೊತ್ತೈತೆ, ಮುಚ್ಕೊಂಡು ಬಿದ್ದಿರೋ. ಯಾವಳ ಹೇಳ್ಕೊಟ್ರು ಅಂತೇಳಿ ಬಂದು ಬಾಯಿಗೆ ಬಂದಂಗೆ ಮಾತಾಡಿದ ಏನು ನಿನ್ನ ನಿನ್ನ ಎದ್ರಿಗೆ ಯಾಕೆ ನಿನ್ ಕ ನೀನೇನು ಹುಲಿನ ಕಳ್ಳಿನ? ಹಾಂ ನಾವೇನು ಹೆದ್ರಿಕಮಲ್ ನಿನಗೆ? ಹ್ಞೂ ನಿನ್ಗೆ ಯಾಕೆ ಹೆದ್ರಿಕೆಬೇಕು ನಾನು?
ಏಯ್, ನಕ್ರ ಗಿಕ್ರ ಎಲ್ಲ ಬೇಡ ನನ್ನ ಹತ್ರ. ಬಾಯಿ ಮುಚ್ಚೋ, ಬಾಯಿ ಮುಚ್ಕೊಂಡ್ ಬಿದ್ದಿರೋ.
ನೀನು ಮುಚ್ಚಾಲೆ ಬಾಯಿ. ಯಾಕಲೆ ನನ್ನ ಹೆಂಡ್ತಿ ನಂಬೋದು? ಇನ್ನೊಂದು ಪಟ್ಟಿ ಏನಾನ ಅಂದಿದೀಯ ಅಂದ್ರೆ ನೋಡು, ಬೇಕಪ್ಪ ಸರಿ ಇರೋದಿಲ್ಲ ನನ್ನ ಹೆಂಡ್ತಿನ. ಯಾಕಲೆ ಎಂಬುದು ನೀನು? ಯಾಕೋ ನನ್ನ ಹೆಂಡ್ತಿ ನಂಬೋದು? ಓ ನಮ್ಮನಿಗೆ ಕರ್ಕೊಂಬಂದಿರೋದು ಏನು ನಿಮ್ಮ ಮನ್ಗಲ್ಲ. ನೀನು ನನ್ನ ಹೆಂಡ್ತಿ ನಾನು ಕುಡ್ದು ನೋಡಿ ಹೇಳಿರ್ತೀನಿ. ನಮ್ಮ ದೀಪವನ್ ಏನೋ ಅಂದಿದ್ಯಾ ಅಂದ್ರೆ ನೋಡಿ ಶೆಡೆ ಏನಿಲ್ಲ, ನಾನೇನಿಲ್ಲ ಬೋಡ್ದಾಕ್ಬಿಡ್ತೀನಿ ಹಸಿಕೆ. ಓ ಈಸ್ತಿನ ನನ್ನ ನಮ್ಮಮ್ಮ ಎದ್ರಿಕೊಂಡ್ವಲ್ಲ ಹಂಗಂತ ತಿಳ್ಕೊಂಡಿದ್ಯಾ? ಈ ಪಟ್ ನಾನು ಎದ್ರಿಕೆ ಅಂತ ನನ್ನ ನಾನಲ್ಲ. ಹಾಂ, ತೆಗೆದು ಕೊಟ್ಟೆ ಇದ್ನಿ ಅಂದ್ರೆ ಮೂರು ತಕ್ಕೋಗಿ ಸುತ್ಕೊಂಡು ಬಿದ್ದಿರ್ಬೇಕು. ಓ ನೀನು ನಂತಾಗೆಲ್ಲ ನಡೆಯಲ್ ಕಣಣ್ಣ. ನೀನು ನಿನ್ನ ನಿನ್ನ ಮಕ್ಳು ಇದಾರಲ್ಲ ಅವ್ರು ತಾನೇ ಆಡ್ಸು, ನನ್ನ ತಗೇನು ನಡೆಸ್ಬೇಡ. ಹ್ಞೂ, ಅವ್ರಾಗತ್ತಿ ಕೇಳ್ತಾ ಇದ್ದಾರೆ. ನನ್ನ ತಗವೆಲ್ಲ ನಿನ್ನ ನಿನ್ನ ಪಟಾಕಿ ನಡೆಯಲ್ಲ, ನನ್ನ ತಗೆಲ್ಲ ಪಟಾಕಿ ನಿನ್ನ ನಡೆಸ್ಬೇಡ.
ನೋಡ್ತಾಣಿನಂತಾನೆ ಹೆಂಗೆ ಮಾತಾಡ್ತಾನೆ ಈ ದಿನ ನಮ್ಮ ದಡಪಾಯಿ ದಡಪಾಯಿ ಅಂತ ಎದ್ರಿಕೊಂಡು ತತ್ತಿಕ್ಕಾನು. ಹ್ಞೂ ಎದ್ರಿಕಮ್ಮ ನಂಗೇನಿ ಇವಾಗ ನೋಡು. ಹ್ಞೂ ಅಲ್ಲ ನೋಡಿ ಹೆಂಗೆ ಮಾತಾಡ್ತಾನೆ ಎದೆದ್ರಿಗೆ ಬೇಕಪ್ಪ ಅಂತ ಕೇಳ್ತಾನಲ್ಲ ಹೊಲ್ಕ. ನಾನು ಅಲ್ಲೇ ನಿಂತ್ಕೊಂಡು ನೋಡ್ತಾ ಇದ್ದೀನಿ. ಏಯ್ ಮರ್ಯಾದೆ ಕೊಡು. ಓಹೋ ನಿಮ್ಮ ದಡಪ ಇಲ್ಲ ಅಂದಿದ್ರೆ ನೀವು ಇಲ್ಲಿ ಇರ್ತಾನೆ ಇರಲಿಲ್ಲ.
ಇರ್ತಿದ್ವಿ, ಯಾಕೆ ಇರಬಾರ್ದು? ಹಾಂ, ಏನು ಏನು ಇವ್ನ ಬಂದೆ ನಮ್ಮ ಅಪ್ಪಯಿಂದು ಐತೆ. ಹಾಂ, ನಮ್ಮ ಅಪ್ಪಯಿಂದು ಐತೆ, ನಮ್ಮ ಅಪ್ಪನ ಮನೆ ನಮ್ಮ ಅಪ್ಪಯಿಂದ ಹೊಲ ಐತೆ, ನನಗೂ ಗೊತ್ತೈತೆ. ಓಹೋ ಹೋ, ಜಾಸ್ತಿ ಅವೆಲ್ಲ ನಾನು ನಡೆಸ್ಬೇಡ. ನನ್ನ ತಗ ಎಷ್ಟಕ್ಕಿರ್ಬೇಕು ಅಷ್ಟಕ್ಕಿರೋದು ಕಲಿ.
ಓಯ್, ಮಾತಾಡ್ಬೇಡ ನೋಡು. ಯಾಕ ಮಾತಾಡೋದು? ಯಾಕೆ ಮಾತಾಡೋದು?
ಸುಮ್ಮನಿರಲ್ಲ ಮಾತಾಡೋದೆ ಯಾಕೆ? ನಾನು ಹೇಳ್ತೀನಿ ಏನೋ ಇನ್ನೊಂದು ಪಾಟೆ ಆತನ ಅಂದ್ಬಿಟ್ಟಿದಿ ಅಂದರೆ ಸರಿಯಾಗಲ್ಲ ನೋಡಿ ಹೇಳಿರ್ತೀನಿ. ಹ್ಞೂ, ನಾನು ಹೇಳ್ತೀನಿ ನೀನು ಅನ್ಕೊಡ್ದು.
ಹಾಂ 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 ಅಂದಂಗಿರ್ತಾರೆ ಅಂತಣ್ಣ. ಹ್ಞೂ ಮದುವೆ ಆಗಿ ಒಬ್ರು ಮನೆ ಹಾಳು ಬಂದು ಮಾಳು ಮಾಡಿ ಬಂದಿರಲ್ಲ ಹುಡಿನ ಅಂದಂಗಿರ್ತಾರೆ. ಮಾಡ್ತಾನೆ ನೋಡಿ ನಿಮ್ಮ ದಳಪಯ್ಯ. ಓ ನಿಮ್ಮ ದಳಪಯ್ಯನ ಬಗ್ಗೆ ಏನಂತ ತಿಳ್ಕೊಂಡಿದೀಯ ನೋಡ್, ಸರಿಯಾ ಮಾಡ್ತಾನೆ. ಮಾಡ್ತಾನೆ ಮಾಡ್ತಾನೆ. ಇವಾಗೇನಿನ್ನ ನಾವೇ ನಿಪಾಟೆ ಹೆದ್ರಿಕೆ ಮೇಲೆ ನಾನು ನಮ್ಮ ಹುಡ್ಗ ಅವನಿಗೆ. ಹ್ಞೂ ಈ ಅಂತ ಹೆದ್ರಿಕೊಂಡು ಕಾಪ್ರ ಮಾಡೀವಿ, ಈ ಪಾಟೆ ಹೆದ್ರಿಕೆ ಮವೆ. ಹ್ಞೂ ನಾನು ಗಂಡಿಲ್ದಳು ಬಿಡು ಬಿಡು, ಅಯ್ಯೋ ಅವರ ಅವ್ರು ಬಿಟ್ರೆ ನಮ್ಗೆ ಯಾರು ಆಗ್ತಾರೆ ಅನ್ಕೊಂತಿದ್ದೆ. ನಿಮ್ಮಂತಾರು ಅಣ್ಣ ತಮ್ಮಳಾಗಲ್ಲ. ಹ್ಞೂ ಕಡೆಗಳ ಅಲಸ್ಮಾಕ್ ನಿಂತಾಳು ಇವತ್ತು ನನ್ನ ಮನೆ ಉದ್ಧಾರ ಮಾಡ್ಯಾವಳೆ. ಹ್ಞೂ ಅಲಸ್ಮಾಕ್ನಿಂದ ನನ್ನ ಮನೆ ಉದ್ಧಾರ ಆಗೈತಿ. ಕಡೆಗಳ ಆಗ್ತಾರೆ ಈಗೇನೆ ಯಾವ ಅಣ್ಣ ತಮ್ಮಳಿಗಿನ್ನ ನಮ್ಮ ನಮ್ಮರ್ಗಿನ್ನ ಕಡೆಗಳ ವಾಸಿ ಎಂಬುದು ಇದಕ್ಕೆ ಮತ್ತೆ. ಹ್ಞೂ ಮದುವೆ ಮಾಡ್ತೀನಿ ಮದುವೆ ಮಾಡ್ತೀನಿ ಅಂತ ಈಸ್ತೀನಿ ಹಿಂಗೆ ಮಾಡ್ದಲ್ಲೋ. ಹಾಂ ನಾನು ಈ ಪಾಠ ಹೆದ್ರಿಕೆ ಮಲ್ಲ ನನಗೆ ಗೊತ್ತಿರ್ಲಿಲ್ಲ ಕಣಪ್ಪ ಹಿಂಗೆಲ್ಲಾನ. ಹ್ಞೂ ಅಣ್ಣ ತಮ್ಮಳೆ ಆಗೋದು ನಮಗೆ ನಮಗೆ ಅವ್ರು ಬಿಟ್ರೆ ಯಾರು ಆಗ್ತಾರೆ ಯಾರು ಆಗ್ತಾರೆ ಬಿಡು, ಮಾತಾಡಬಾರ್ದು ಮಾತಾಡಬಾರ್ದು ಎದ್ರಿ ಮಾತಾಡಬಾರ್ದು ಹ್ಞೂ ಅಂತ ಹೇಳಿ ನೀನು ಹೇಳ್ದಂಗೆ ಕೇಳ್ಕೊಂಡು ಹೊಲ್ದಾಗ್ಳದ್ ಬದುಕೈತೆ ಹೊಲ್ದಾಗ್ಳದ್ ಮಾಡೋಗು ಅಂತ ಅಂದಾಗ ಹೊಲ್ದಾಗ್ಳದ್ ಮಾಡ್ಕೊಂಡು ಈಸ್ತೀನಿ ಹೆದ್ರಿಕೊಂಡು ಕಾಪ್ರ ಮಾಡಿದ್ನಲ್ಲ ಅದಕ್ಕೆ ಈ ಪಾಠ ಮಾತಾಡಲ್ಲ. ಹ್ಞೂ ಗುಲಾಮ ನಿನ್ಗೆ ಇದಾವೆ ಈ ಕಾಲದಾಗ ಯಾರು ಹೆದ್ರಿಕೆ ಮಲ್ಲೇಳು. ಹ್ಞೂ ಪಾಪ ನೀನು ಅವಾಗ ಚಿಕ್ಕ ವಯಸ್ಸಿಗೆ ಗಂಡನ ಕಳ್ಕೊಂಡೆ ಅದಕ್ಕೇನೆ ಏ ನಿನ್ಗೆ ಅವಾಗ ಒಂದಿಟ್ಟು ಹೆದ್ರಿಕೆ ಅಂತಿದ್ದೆ. ಹ್ಞೂ ಈಗ ಗೊತ್ತಾಯ್ತಿ ಯಾರಾದರೂ ಹೊತ್ತು ಇವಾಗಿನ ಕಾಲದಾಗೆ ಒಳ್ಳೆತನ ಅಂಬದಿದ್ರೆ ಸಹಾಯ ಮಾಡ್ತಾರೆ ಕಣ್ ಕೆಂಚಮ್ಮ. ಹ್ಞೂ ತನ್ನ ಮಕ್ಳಿಗೆಲ್ಲ ಏನು ಹೆದ್ರಿಕೊಂಡು ಕಾಪ್ರ ಮಾಡ್ಬೇಕು ಅಂಬೋದು ಏನಿಲ್ಲ. ಅಮ್ಮ ನಮ್ಮ ಮನ್ಗಳ ತಕ್ಕ ನೀನು ಬರಬೇಡ. ಹ್ಞೂ ನಮ್ಮ ನಾವು ಹಂಗೆ ಬರ್ತೀವಿ ನಿಮ್ಮ ಮನ್ಗಳ ತಕ್ಕೆ. ನಾವು ಇನ್ನೂವರೆಗೂ ಆಗೈತೆ ನಿಮ್ಮ ಮನ್ ಬಳಗ ನಿಮ್ಮ ಮನೆ ಮಕ್ಳು ಒಳಗೆ ನಾವು ಕಾಲಿಕ್ಕಿಲ್ಲಮ್ಮ. ಯಾತನ ಹೇಳೋದ ಕೇಳೋದ ಇದ್ದಾಗ ಹೇಳ್ತಿದ್ವಿ. ಅಷ್ಟು ಬಿಟ್ರೆ ನಾವಿನ್ನೇನ್ಕೊ ನಿಮ್ಮ ಮನೆ ಬಾಗಿಲುಗಳಕ್ಕೆ ಕಾಲಿಕ್ಕಿಲ್ಲಮ್ಮ. ನೀನು ಯಾಕೆ ಬರೋದು ನಮ್ಮ ಮನೆ ಬಾಗಿಲುಗಳಕ್ಕೆ? ಹಾಂ, ನಿನ್ಗೇನು ಬೇಕು ನಮ್ಮ ಮನೆ ಸುದ್ದಿ? ಹಾಂ ಹೇಳು. ನಮ್ಮ ಅಣ್ಣ ತಮ್ಮಳದ್ ನಾವು ಏನು ಸಾವಿರ ಇರುತ್ತೆ, ನೀನು ಯಾಕೆ ಮಾತಾಡ್ತೀಯ? ಮಾತಾಡೋದೆ ಕಣೆ, ಮಾತಾಡ್ದಿಲ್ದಂತ ಏನು? ಹ್ಞೂ ಮಾತಾಡ್ತೀನಿ. ಹ್ಞೂ ಏನು ಮಾತು, ನಿನ್ಗೇನು ಹೆದರಿಕೆ ಬೇಕು ಅಂಬೋದೇನಿಲ್ಲ, ಮಾತಾಡ್ತೀನಿ. ಹ್ಞೂ ಮಾತಾಡೇ ಮಾತಾಡ್ತೀನಿ. ಅದೇನು ಮಾಡ್ತೀಯ ಮಾಡ್ಕೇಳೆ ನೋಡೋಣ.
ಅಲ್ಲ ನೋಡಿ ಮಾತಾಡೋದ, ಓ ಎಲ್ಲರೂ ಒಂದೊಂದು ಮಾತಾಡಕ್ ನಿಂತ್ಕೊಂಡಿದ್ದೀರಿ.
ಮಾತಾಡ್ತೀವಿ ಕಣಲೇ, ಹೋಗಲೇ ಮುಚ್ಕೊಂಡು. ಇಲ್ಲೇನ ನಿಂದು? ಏನ ಏನ ಮಾತಾಡಕ್ ಬಂದಿದ್ಯಾ? ಮರ್ಯಾದೆ ಕೊಡಲ್ಲ ನೋಡು. ಈ ದಿನ ದಡಪಯ್ಯ ಅಂತ ಬಾಯಿ ತುಂಬ ಕರಿತಿದ್ದೆ, ಇನ್ಮೇಲೆ ದಡಪೈ ನಮ್ತಲೂ ಕರಿಯಲ್ಲ, ಯಾವ ನಮ್ತಲೂ ಕರಿಯಲ್ಲ. ಹ್ಞೂ ಸರಿಯಾಗಿ ಮಾತಾಡ್ತೀನಿ ಇನ್ಮೇಲೆ. ಯಾವನಿಗೂ ಹೆದರಿಕೆ ಮಲ್ಕಣಲೇ. ನನ್ನ ಹೆಂಡ್ತಿನ ಅವಳು ಇವಳು ಅಂತ ಅನ್ಬೇಡ. ಏನು ನಿನ್ನ ನಿನ್ನ ಹೆಂಡ್ತಿನ ಕರ್ಕ ಹೋಗು, ನನ್ನ ಹೆಂಡ್ತಿನ ಕರಿಬೇಡ. ಅವಳು ಇವಳು ಅಂತ ನೋಡಿ ಹೇಳಿರ್ತೀನಿ. ಬೇಕುಪ್ಪ, ಹ್ಞೂ ಬೇಕುಪ್ಪ. ಹೋಗ ಲೇ ಹೋಗ. ಹ್ಞೂ ನನ್ನ ತಗೆ ನಾವೆಲ್ಲ ನಡೆಯಲ್ಲ ಸೆಡೆ. ಇನ್ಮೇಲೆ ನಿನ್ನ ತೆಗ್ದು ಕುಟ್ಬಿಡ್ತೀನಿ ಅಲ್ಲೆಲ್ಲ ಉದ್ರಂಗಿ. ನನ್ನ ಹೆಣ್ ನನ್ನ ಹೆಂಡ್ತಿನ ಏನಾನ ಅವಳು ಇವಳು ಅಂತ ಹೇಳಿ ಕರೆದ್ಬಿಟ್ರೆ ಬೇಕುಪ್ಪ.
ನೋಡಿ ಮಾತಾಡೋದ ಮಾಡ್ತೀನಿ ತಡಿಯಲ್ಲ ನಿನ್ಗೆ. ಈ ಪಾರ್ಟಿ ನೀನು ಪೊಗುರು ಮಾಡ್ತಾ ಇದ್ ನನ್ನ ಕೈಯಾಗ ಐತ್ ಕಣಲೇ ನಿಂದು. ಹ್ಮ್ ನನ್ನ ಕೈಯಾಗ ಐತೆ.
ಏನು ನಿನ್ನ ಕೈಯಾಗೈತೆ? ಏನೈತಿ? ನನಗೆ ಗೊತ್ತೈತೆ, ತಾಮದ್ ಹೋಗು.
ಈಗ ನಿನ್ನ ಕೈಯಾಗಿದ್ರೆ ಅದು ಎತ್ತ ಹೋಗಲ್ಲ. ನಮಗೆ ಅದನ್ನ ಹೆಂಗೆ ಪಡ್ಕೋಬೇಕು ಅಂಬೋದು ಚೆನ್ನಾಗಿ ಗೊತ್ತೈತೆ. ಹ್ಞೂ ನೋಡು, ನಾವು ನಿನ್ ತಗೆ ಅದು ಹೆಂಗೆ ತಾಂತೀವಿ ಬಾಗನ ಅಂತೇಳಿ ನೋಡ್ತಿರು.
ನಾನು ಇಲ್ಲೋಡು ಕೊಡಲ್ಲ. ಹ್ಮ್ ಕೊಡಲ್ಲ, ನಿನ್ನಂತರಿ ಮಾತ್ರ ನಾನು ಭಾಗ ಕೊಡಲ್ಲ. ಹೆಂಗೆ ಇರ್ಲಿ ಹೇಳು. ಹ್ಮ್ ಕೊಡಲ್ಲ, ನನ್ನ ಹೆಸ್ರಿಗಿರೋದು ಅದು ಫಸ್ಟ್ ನಾನು. ಹ್ಮ್ ನನ್ನ ಹೆಸ್ರು ಬರೋದು. ನಾನು ಕೊಡಲ್ಲ ಬಿಡು, ಕೊಡಲ್ಲ, ನಾನು ಯಾರಿಗೂ ಕೊಡಲ್ಲ. ಹ್ಞೂ ಅದು ಯಾರು ಬರ್ತಾರ ಬರಲಿ ನೋಡ್ಲಿ. ಹ್ಞೂ ಕೊಡಲ್ಲ, ನಾನು ಕೊಡಲ್ಲ ಅಂದ್ರೆ ಕೊಡಲ್ಲ.
ಕೊಡ್ಬೇಡ ಹೋಗು, ನಮಗೆ ಗೊತ್ತಾಯ್ತು ಹೋಗ ಹೆಂಗೆ ತಾಬೇಕಂತ. ಓಹೋ, ಏನು ತಿಳ್ಕೊಂಡಿದೀಯ?
ನೋಡಿ ತಾಮಂತ ತಡಿ ಕೊಡ್ತೀನಿ, ಸರಿಯಾಗಿ ತಾಮಂತ್ರಿ. ಮಾತಾಡ್ತಾನೆ ಹೆಂಗೆ ಮಾತಾಡ್ತಾನೆ ನೋಡಿ ನನ್ನ ಎದುರಿಗೆ ನೀನು.
ನೋಡಿ ನೀನು ಮಾತಾಡೋದಕ್ಕೆ ಸುಮ್ಕಾದ್ರು. ಹ್ಞೂ ಲಸ್ಮಕ್ಕ ಹೇಳೋದು ಸರಿ.
ಹ್ಞೂ ಮತ್ತೆ ಲಸ್ಮಕ್ಕ ಹೇಳೈತೆ ಅಂದಮೇಲೆ ಅದಕ್ಕೆ ಮತ್ತೆ ನಾನು ಮಾತಾಡ್ದ್ವಿ ಪಟ್ ಅವನಿಗೇನು ಹೆದರ್ಕೆ ಬಿಡ ಸೆಡೆಗೆ. ಹ್ಞೂ ತೆಗ್ದಿದ್ದೆ ಕುಟ್ಟು ಕಳಿಸ್ತೀನಿ. ನಾನು ಮಾತಾಡಲಿಲ್ಲ, ನಾನೇನು ಪಟ್ಟೆ ಹೆದ್ರಿಕೆ ಮಲ್ಲ.
ಮತ್ತೆ ತಿರುಗಿ ಬಿದ್ರೇನೆ ಮತ್ತೆ ಇವಾಗಿನ ಜನ ಬಾಯಿ ಮುಚ್ಕೊಂಡು ಸುಮ್ಮನಾಗೋದು. ಅವ್ರು ಅಂದಂಗೆ ಅನ್ನಿಸ್ಕೊಂಡ್ರೆ ಏ ಬಿಡು ನಾವು ಅಂದಂಗೆ ಅಂತ ಅನ್ನಿಸ್ಕೊಂತಾರೆ ಅಂತ ಹೇಳಿ ಹೆಂಗೆ ಬೇಕಾದ್ರೂ ಮಾತಾಡ್ತಾರೆ ಜನ, ಸರಿ ಇಲ್ಲ. ಹ್ಞೂ ಅದಕ್ಕೆ ಮತ್ತೆ ತಿರ್ ತಿರ್ಗಿಸ್ ತಿರ್ ತಿರ್ಗಿಸಿ ಮಾತಾಡ್ಬೇಕು, ತಿರ್ಗಿಸ್ ಅನ್ಬೇಕು. ಹ್ಞೂ ನೋಡಿದ್ರಲ್ಲ ವೀಕ್ಷಕರೇ, ಇವಾಗ ಸಂತಪ್ಪ ತಿರುಗಿ ಬಿದ್ದ, ನಮ್ಮ ಬಾಯಿಗೆ ಬಂದಂಗೆ ಬೈದ್ಬಿಟ್ಟ ಬೇಕಪ್ಪ ಅಂತ ನಿಂತ ನನ್ನ ಹೆಂಡ್ತಿನೇ ನಾನು ಮಾತಾಡಿದಿ ಅಂದ್ರೆ ಸರಿಯಾಗೋದಿಲ್ಲ ಲೋಪರ್ ಅಂತ ಹೇಳಿ ಸರಿಯಾಗಿ ಬೈದ. ಅವ್ರ ದೊಡ್ಡಪ್ಪ ತಿರುಗಿ ಬಿದ್ದ. ಹ್ಞೂ ಈ ದಿವಸ ಅವ್ನು ಮಾತಾಡ್ತಿರ್ಲಿಲ್ಲ, ಹೆದ್ರಿಕೆಮ್ಮನು ಕೆಂಚಮ್ಮನಂಗೆ ಪಾಪ ಬೋಲು ಹೆದ್ರಿಕೆಂಡು ಕಾಪ್ರ ಮಾಡಿ ಹೇಳಿ ಇಸ್ತೀನಿ ನಾನು. ಹ್ಞೂ ಅಷ್ಟಿಷ್ಟು ಹೆದ್ರಿಕೊಂಡಿಲ್ಲ ಕಣಪ್ಪ. ಅವನು ಹೊಲ್ತಕ್ಕೆ ಹೋಗಂದ್ರು ಹೊಲ್ತಕ್ಕೆ ಹೋಗಳು. ಹ್ಞೂ ಮನೆಯಾಗಿರೋ ಅಂದ್ರೆ ಮನೆಯಾಗಿರ್ಬೇಕು. ಅವಳು ಅವ್ನು ಬತ್ತಾ ಇದ್ದಾನೆ ಅಂದ್ರೆ ಎದ್ರಿಗೆ ಕುಕ್ಕಮಂಗಿಲ್ಲ. ಹ್ಞೂ ಏನು ಎದ್ರಿಗೆ ಮಾತಾಡಂಗಿಲ್ಲ ಹಂಗೆ. ಹ್ಞೂ ಅಯ್ಯೋಯಪ್ಪ ಭಾಳ ಕಷ್ಟ. ಅವನು ಇವಳು ಗಂಡಿರ್ಲಿಲ್ವಲ್ಲ ಪಾಪ, ನನ್ನ ಗಂಡಿಲ್ದಾಳು ಬಿಡು. ಆ ಮಗಳದು ಅವನೇ ಒಂದಿಟ್ಟು ಮದುವೆ ಮಾಡ್ದ. ಹ್ಞೂ ಮುಂದೆ ನಿಂತ್ಕೊಂಡು ಇನ್ನೇನಾರಪ್ಪ ಇನ್ನು ದುಡ್ಡಿತ್ತು ಮಾಡ್ದ, ಅವನೇನೇನು ಪುಕ್ಸಟ್ಟೆ ಮಾಡಿಲ್ಲ, ಮುಂದೆ ನಿಂತ್ಕೊಂಡು ಮಾಡ್ದ. ಇವಳಿಗೆ ಅವಾಗ ಗಂಡಿರ್ಲಿಲ್ವಲ್ಲ. ಹ್ಞೂ ಬೋಲು ಚಿಕ್ಕ ವಯಸ್ಸಿಗೆ ಗಂಡಿಲ್ಲ ಅದಕ್ಕೂ ಎದ್ರಿಕೆಂಡ್ಲು. ಹ್ಞೂ ಗಂಡಿಲ್ದಾರ ನಾವಾಗ ಒಂಥರ ನೋಡಾರಲ್ಲ, ಇವಾಗಿನ ಕಾಲ ಹಂಗಲ್ವಲ್ಲ ಅವಾಗ. ಹ್ಞೂ ಅದಕ್ಕೆ ಹ್ಞೂ ಬೋಲ್ ಹೆದ್ರಿಕೆ ಮಾಡು. ಅವನು ಇನ್ನು ಇವ್ರಿನ್ನ ಸಣ್ಣರು ಹುಡುಗರು ನೋಡಿ, ಸಣ್ಣವು ಏನಪ್ಪ ಏನು ಎತ್ತಂತ ಎದ್ರಿಕೊಂಡು ಹಿಂಗೆ ಬಂದ್ಲ, ಅದು ಹಿಂಗೆ ನಡ್ಕೊಂತ ಬಂತು. ಹ್ಞೂ ಅಣ್ಣ ತಮ್ಮಳು ನಂಬಾರ್ದು ಅಂಬೋದು ಇದಕ್ಕೆ. ಮತ್ತೆ ಅವ್ನು ನಂಬ್ಕೊಂಡಿದ್ದಿದ್ರೆ ಸಂತಪ್ಪನ ಮದುವೆನೇ ಆಗ್ತಿರ್ಲಿಲ್ಲ. ಹ್ಞೂ ಇವಾಗ ನೋಡ್ರಿ, ಅವನ್ನ ಬಿಸಾಕ್ಯಂಡು ಕಡೆಗಳಾಳು ಇವತ್ತು ಲಸ್ಮಕ್ನಂತಳು ಮುಂದೆ ನಿಂತ್ಕೊಂಡು ಮದುವೆ ಮಾಡಿ. ಹ್ಞೂ ಇದಕ್ಕೆ ನೋಡ್ರಿ, ಅದಕ್ಕೆ ಮತ್ತೆ ಹೇಳೋದು ನಮ್ಮ ನಮ್ಮರ್ಗಿನ್ನ ಕಡೆಗಳವ್ರು ವಾಸಿ ಅಂತ ಹೇಳೋದು. ಹ್ಞೂ ನೋಡ್ರಿ ಎಷ್ಟು ಕೆಟ್ಟದ್ದೈತಿ ಇವನ ಮನಸ್ಸಿನಾಗೆ. ಮದುವೆ ಮಾಡ್ದಂಗೆ ಜಾಸ್ತಿ ತಾಗಕೊಂಬದಿತ್ತು ಇವನಿಗೆ. ಹ್ಞೂ ಮದುವೆ ಆಗಿದ್ಕೆ ಇವಾಗ ತಡೆಯೋಕ್ಕಾಗ್ತಿಲ್ಲ. ಅದಕ್ಕೆ ಇವಳನ್ನ ಬೈಕ್ ಬಂದಾಗ ಬೈಯಕ್ಕೆ ಬಂದವನೆ. ಹೆಂಡ್ತಿನ ಬೈದಿದ್ದಕ್ಕೆ ಸರಿಯಾಗಿ ತಿರುಗಿ ಬಿದ್ದ ಸಂತಪ್ಪ. ಹ್ಞೂ ನೋಡ್ತಾ ಇರ್ರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.